ಡಯಾಬಿಟಿಸ್ ಇರ್ತಕ್ಕಂಥವ್ರು ಮಾವಿನ ಹಣ್ಣನ್ನ ತಿನ್ಬಹುದಾ ಅಂತಕ್ಕಂಥ ಒಂದು ಪ್ರಶ್ನೆ. ಯಾಕಂದ್ರೆ ಎಲ್ರಿಗೂ ಗೊತ್ತಿದ್ದ ಹಾಗೆ ಮಾವಿನ ಹಣ್ಣು ತುಂಬಾ ರುಚಿಕರವಾಗಿರ್ತತೆ, ಸ್ವೀಟ್ ಆಗಿರುತ್ತೆ. ಅದ್ರ ಜೊತೆ ಜೊತೆಲಿ ಏನಂತಂದ್ರೆ ಅನೇಕ ಡಾಕ್ಟರ್ಸ್ ಅಡ್ವೈಸ್ ಮಾಡ್ತಾ ಇರ್ತಾರೆ, ಈ ಒಂದು ಡಯಟಿಷಿಯನ್ಸ್ ಕೂಡ ಹೇಳ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ಈ ಒಂದು ಫೇಸ್ಬುಕ್ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲದರಲ್ಲೂ ವಿಡಿಯೋಗಳು ಇರ್ತವೆ, ಡಯಾಬಿಟಿಸ್ ಇದ್ದರು ಸ್ವೀಟ್ ಇರ್ತಕ್ಕಂಥ ಹಣ್ಣನ್ನ ತಿನ್ನಬಾರ್ದು, ಅದರಲ್ಲೂ ಕೂಡ ಮಾವಿನ ಹಣ್ಣು ಮಾವಿನ ಹಣ್ಣು ಹಾಗೂ ಹಲಸಿನ ಹಣ್ಣನ್ನ ತಿನ್ನಬಾರ್ದು, ಅದಕ್ಕೆ ಬದಲಾಗಿ ಸಪ್ಪೆ ಇರ್ತಕ್ಕಂಥ ಹಣ್ಣನ್ನ ತಿನ್ನಿ, ಈ ಬಟರ್ ಫ್ರೂಟ್ ಅನ್ನ ತಿನ್ನಿ, ಅದು ಸಪ್ಪೆ ಇರುತ್ತೆ, ಅದು ಡಯಾಬಿಟಿಸ್ ಇರೋರ್ಗೆ ಒಳ್ಳೇದು ಅಂತ ಹೇಳ್ತಾ ಇರ್ತಾರೆ. ಇದರಲ್ಲಿ ಎಷ್ಟು ಸತ್ಯ ಇದೆ, ಎಷ್ಟು ಸುಳ್ಳಿದೆ ಅಂತ ನೋಡೋಣಂತೆ. ಸಾಮಾನ್ಯವಾಗಿ ನಾವು ಸೇವಿಸ್ತಕ್ಕಂಥ ಆಹಾರ ಏನು? ಅನ್ನ, ಮುದ್ದೆ, ಚಪಾತಿ ಅಥವಾ ರೊಟ್ಟಿ, ಇದನ್ನ ಉಪಯೋಗಿಸ್ತೀವಿ. ಅದು ನಮ್ಮ ಒಂದು ಮೇನ್ ಫುಡ್ ಆಗಿರುತ್ತೆ. ಸರಿ, ಈ ಆಹಾರದಲ್ಲಿ ಈ ಒಂದು ಕಾರ್ಬೋಹೈಡ್ರೇಟ್ ಅಂಶ ಎಷ್ಟಿರುತ್ತೆ ಅಂತ ನೋಡೋದಾದ್ರೆ ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಇರುತ್ತೆ. ನೀವು ಅನ್ನ ತಿನ್ನಿ, ಮುದ್ದೆ ತಿನ್ನಿ, ಚಪಾತಿ ತಿನ್ನಿ, ರೊಟ್ಟಿ ತಿನ್ನಿ, ಎಪ್ಪತ್ತೈದು ಪರ್ಸೆಂಟ್ ಅನ್ನಷ್ಟು ಕಾರ್ಬೋಹೈಡ್ರೇಟ್, ಕಾರ್ಬೋಹೈಡ್ರೇಟ್ ಅಂದ್ರೆ ಗ್ಲೂಕೋಸ್ ಅಂಶ ಇರುತ್ತೆ. ಸರಿ ನೋಡಿ, ಅಷ್ಟೊಂದು ಅಂಶ ಗ್ಲೂಕೋಸ್ ಅಂಶ ಇದ್ರೂ ಕೂಡ ಅದು ಸಿಹಿ ಅನ್ಸಲ್ಲ ನಿಮಗೆ. ಯಾಕಂದ್ರೆ ಅದ್ರಲ್ಲಿ ಇರ್ತಕ್ಕಂಥ ಒಂದು ಕಾರ್ಬೋಹೈಡ್ರೇಟ್ ಏನಿದೆಲ್ಲ ಅದು ಸ್ಟಾರ್ಚ್. ಅದು ಸ್ಟಾರ್ಚ್ ಅಂದ್ರೆ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್. ಇದು ಈ ಒಂದು ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ ನಮ್ಮಲ್ಲಿ ಬಾಯಲ್ಲಿ ಇರ್ತಕ್ಕಂಥ ಒಂದು ಟೇಸ್ಟ್ ಬಡ್ಸ್ ಅನ್ನ ಅದನ್ನ ಆಕ್ಟಿವೇಟ್ ಮಾಡಲ್ಲ. ಹಾಗಾಗಿ ನಮಗೆ ಅದು ಸಿಹಿ ಅನ್ಸಲ್ಲ. ನೋಡಿ, ನೀವು ತಿಂತಾ ಇರೋದು ಹಂಡ್ರೆಡ್ ಆಲ್ಮೋಸ್ಟ್ ಎಪ್ಪತ್ತೈದು ಪರ್ಸೆಂಟ್ ಸಕ್ಕರೆ ಗ್ಲೂಕೋಸ್ ಅನ್ನ ಯೂಸ್ ಮಾಡ್ತಿರ್ತೀರಾ, ಬಟ್ ಆದ್ರೆ ಬಾಯಿಗೆ ಸಿಹಿ ಅನ್ಸಲ್ಲ. ಯಾಕಂದ್ರೆ ಅದೊಂದು complex carbohydrate, nothing but starch ಅದು. ಸರಿ, ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಅಷ್ಟು ಕಾರ್ಬೋಹೈಡ್ರೇಟ್ ಅನ್ನು ಉಪಯೋಗಿಸ್ತೀರಾ. ಜೊತೆಗೆ ಏನಿದೆ ಇದರಲ್ಲಿ ಆರರಿಂದ ಎಂಟು ಪರ್ಸೆಂಟ್ ಅಷ್ಟು ಪ್ರೋಟೀನ್ ಇರ್ತತೆ ಅಥವಾ ಹತ್ತು ಪರ್ಸೆಂಟ್ ಅಷ್ಟು ಪ್ರೋಟೀನ್ ಇರ್ತತೆ. ಅದ್ರ ಜೊತೆಗೆ ಕೆಲವೊಂದಿಷ್ಟು ಫೈಬರ್ಸು, ವಿಟಮಿನ್ಸು ಹಾಗೂ ಮಿನರಲ್ಸ್ ಇರುತ್ತೆ. ಅಂದ್ರೆ ನಾವು ನಾರ್ಮಲ್ ಆಗಿ ಉಪಯೋಗಿಸ್ತಕ್ಕಂಥ ಆಹಾರದಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಕಾರ್ಬೋಹೈಡ್ರೇಟು, ಎಂಟರಿಂದ ಹತ್ತು ಪರ್ಸೆಂಟ್ ಅಷ್ಟು ಪ್ರೋಟೀನು, ಸ್ವಲ್ಪ ಫ್ಯಾಟ್ ಇರುತ್ತೆ, ಸ್ವಲ್ಪ ವಿಟಮಿನ್ಸ್, ಮಿನರಲ್ಸ್, ಜೊತೆಗೆ ಫೈಬರ್ ಕೂಡ ಇರುತ್ತೆ. ಇಷ್ಟು ಅಂಶ ಇರುತ್ತೆ. ಸರಿ, ನೀವು ಕಾಳು ಬೇಳೆಗಳನ್ನು ಉಪಯೋಗಿಸ್ತೀವಿ, ಅದು ಸ್ವಲ್ಪ ಹೆಲ್ತಿ, ಅದರಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು ಗ್ರಾಮ್ಸ್ ಅಂತಂದ್ರೆ ಈ ಕಾಳುಗಳು ಬೇಳೆಗಳು ಏನಿತ್ತಲ್ಲ ಇದರಲ್ಲಿ ಏನಿದೆ ಅಂತ ನೋಡೋದಾದ್ರೆ ಅರವತ್ತೈದು ಪರ್ಸೆಂಟ್ ಅಷ್ಟು ಕಾರ್ಬೋಹೈಡ್ರೇಟ್ ಅಂಶ ಇರ್ತತೆ. ನಿಮ್ಗೆ ಅನ್ನದಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಸಿಗ್ಬೋದು, ಬಟ್ ಈ ಕಾಳು ಬೇಳೆಗಳಲ್ಲಿ ಅರವತ್ತೈದು ಪರ್ಸೆಂಟ್ ಅಷ್ಟು ಕಾರ್ಬೋಹೈಡ್ರೇಟ್ ಅಂದ್ರೆ ಸಕ್ಕರೆ ಅಂಶ ಇರ್ತತೆ, ಜೊತೆಗೆ ಸ್ವಲ್ಪ ಪ್ರೋಟೀನ್ ಅಂಶ ಸ್ವಲ್ಪ ಪ್ರಮಾಣದಲ್ಲಿ ಜಾಸ್ತಿ ಇರುತ್ತೆ, ಜೊತೆಗೆ ವಿಟಮಿನ್ಸ್, ಮಿನರಲ್ಸ್, ಫೈಬರ್ ಕೂಡ ಇರುತ್ತೆ. ಇನ್ನು ತುಂಬಾ ಹೆಲ್ತಿ ಅಂತ ಹೇಳ್ತಾರೆ ಏನಂದ್ರೆ ಮಿಲೆಟ್ಸ್. ಈ ಅನ್ನ, ರೊಟ್ಟಿ, ಚಪಾತಿ ಇದರ ಬದಲಾಗಿ ನೀವು ಮಿಲೆಟ್ಸ್ ಅನ್ನ ಯೂಸ್ ಮಾಡಿ, ಮಿಲೆಟ್ಸ್ ತಿಂದ್ರೆ ಡಯಾಬಿಟಿಸ್ ಕಂಟ್ರೋಲ್ ಆಗುತ್ತೆ, ಡಯಾಬಿಟಿಸ್ ಕ್ಯೂರ್ ಆಗುತ್ತೆ ಅಂತ ಏನ್ ಹೇಳ್ತಾರಲ್ಲ, ಈ ಒಂದು ಹೆಲ್ತಿ ಅಂತಕ್ಕಂಥ ಒಂದು ಮಿಲೆಟ್ಸ್ ನಲ್ಲಿ ಏನಿದೆ ಅಂತ ನೋಡೋದಾದ್ರೆ ಅರವತ್ತೈದು ಪರ್ಸೆಂಟ್, ಅದ್ರಲ್ಲೂ ಕೂಡ ಒಂದು ಅರವತ್ತೈದು ಪರ್ಸೆಂಟ್ ನಷ್ಟು ಕಾರ್ಬೋಹೈಡ್ರೇಟ್ ಅಂದ್ರೆ ಗ್ಲೂಕೋಸ್ ಅಂಶ ಇರುತ್ತೆ. ಅದ್ರ ಜೊತೆಗೆ ಫೈಬರ್ ಇರುತ್ತೆ, ಸ್ವಲ್ಪ ಪ್ರಮಾಣದಲ್ಲಿ ಪ್ರೋಟೀನ್ ಇರುತ್ತೆ, ವಿಟಮಿನ್ಸ್, ಮಿನರಲ್ಸ್. ಮೂರಲ್ಲೂ ಈಗ ಏನ್ ಹೇಳಿದೆ, ಅನ್ನ, ಮುದ್ದೆ, ರೊಟ್ಟಿ, ಚಪಾತಿ ಇದರಲ್ಲಾಗಿರ್ಬೋದು, ನೀವು ಸಿರಿಧಾನ್ಯಗಳು ಏನು ಮಿಲೆಟ್ಸ್ ಇರ್ತೀರ ಅದು ಇರ್ಬೋದು, ಅಥವಾ ಕಾಳು ಬೇಳೆಗಳಲ್ಲಿ ಅಂತೀವಲ್ಲ, ಈ ಮೂರಲ್ಲಿ ನೋಡಿದ್ರೆ ಈ ಗ್ಲೂಕೋಸ್ ಅಂಶ ಇರ್ತಕ್ಕಂಥದ್ದು ಅರವತ್ತೈದರಿಂದ ಎಪ್ಪತ್ತೈದು ಪರ್ಸೆಂಟ್ ಅಷ್ಟಿದೆ.
ಸರಿ, ಹಾಗಿದ್ರೆ ಮ್ಯಾಂಗೋ ಮಾವಿನ ಹಣ್ಣಿನಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಮಾವಿನ ಹಣ್ಣಿನಲ್ಲಿ ಮ್ಯಾಕ್ಸಿಮಮ್ ಇರ್ತಕ್ಕಂಥದ್ದು ನೀರಿನ ಅಂಶ, ಎಂಬತ್ತೈದು ಪರ್ಸೆಂಟ್ ಅಷ್ಟು ವಾಟರ್ ಅಂದ್ರೆ ನೀರಿನ ಅಂಶ ಇರ್ತದೆ. ಅದು ನೆಕ್ಸ್ಟ್ ಅದನ್ನ ಬಿಟ್ಟು ನೀರು ಬಿಟ್ಟು ಮತ್ತೇನಿರುತ್ತೆ ಅಂತ ಅಂದ್ರೆ ಗ್ಲೂಕೋಸ್ ಅಂಶ, ಏನ್ ಕಾರ್ಬೋಹೈಡ್ರೇಟ್ ಏನ್ ಹೇಳ್ತೀವಲ್ಲ, ಗ್ಲೂಕೋಸ್ ಅಂಡ್ ಫ್ರಕ್ಟೋಸ್, ಈ ಅಂಶ ಏನಿದೆ ಹನ್ನೆರಡರಿಂದ ಹದಿನಾಲ್ಕು ಪರ್ಸೆಂಟ್ ಇರುತ್ತೆ. ನೋಡಿ, ಕೇವಲ ಹನ್ನೆರಡರಿಂದ ಹದಿನಾಲ್ಕು ಪರ್ಸೆಂಟ್ ಕಾರ್ಬೋಹೈಡ್ರೇಟ್ ಅಂದ್ರೆ ಗ್ಲೂಕೋಸ್ ಅಂಶ ಇದೆ ಮಾವಿನ ಹಣ್ಣಿನಲ್ಲಿ. ಅದ್ರ ಜೊತೆಗೆ ಇನ್ನೇನಿದೆ, ವಿಟಮಿನ್ಸ್ ಇರುತ್ತೆ, ಮಿನರಲ್ಸ್ ಇರುತ್ತೆ, ಫೈಬರ್ ಇದೆ. ದೇಹಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಪ್ರತಿಯೊಂದು ಅಂಶನೂ ಕೂಡ ಈ ನೀವು ಅನ್ನ ಮುದ್ದೆ ಅದ್ರಲ್ಲಿ ಏನ್ ತಿಂತಿರಲ್ಲ ಅದ್ರಲ್ಲಿ ಇರ್ತಕ್ಕಂಥ ವಿಟಮಿನ್ಸ್ ಮಿನರಲ್ಸ್ ಅದೆಲ್ಲ ಕೂಡ ನಮಗೆ ಮಾವಿನ ಹಣ್ಣಲ್ಲಿ ಸಿಗ್ತತೆ. ಸೊ ಕಂಪ್ಯಾರಿಸನ್ ನೋಡಿದಾಗ ನಾವು ನಾವು ರೆಗ್ಯುಲರ್ ನಾರ್ಮಲ್ ಫುಡ್ ಅಂತ ತಿಂತಕ್ಕಂಥ ಆಹಾರದಲ್ಲಿ ಇರ್ತಕ್ಕಂಥದ್ದು ಅರವತ್ತೈದರಿಂದ ಎಪ್ಪತ್ತೈದು ಪರ್ಸೆಂಟ್ ಕಾರ್ಬೋಹೈಡ್ರೇಟ್, ಬಟ್ ಹಣ್ಣು ಸಿಹಿಯಾಗಿರ್ತಕ್ಕಂಥ ಮಾವಿನ ಹಣ್ಣಿನಲ್ಲಿ ಇರ್ತಕ್ಕಂಥದ್ದು ಹನ್ನೆರಡರಿಂದ ಹದಿನಾಲ್ಕು ಪರ್ಸೆಂಟ್ ಗ್ಲೂಕೋಸ್ ಅಂದ್ರೆ ಕಾರ್ಬೋಹೈಡ್ರೇಟ್ ಅಂಶ. ಅದ್ರ ಜೊತೆ ಜೊತೆಯಲ್ಲಿ ಏನಂದ್ರೆ ಹಣ್ಣಿನಲ್ಲಿ ಅಂದ್ರೆ ಮಾವಿನ ಹಣ್ಣಲ್ಲಿ ಇರ್ತಕ್ಕಂಥ ಒಂದು ಕಾರ್ಬೋಹೈಡ್ರೇಟ್ ಏನಿದೆಲ್ಲ, ಗ್ಲೂಕೋಸ್ ಅಂಡ್ ಫ್ರಕ್ಟೋಸ್ ಏನಿದೆಲ್ಲ, ಇದು ನಾನ್ ಸ್ಟಾರ್ಚ್, ಇದು ಸ್ಟಾರ್ಚಿ ಅಲ್ಲ, ನಾನ್ ಸ್ಟಾರ್ಚಿ. ಈ ನಾನ್ ಸ್ಟಾರ್ಚಿ ಕಾರ್ಬೋಹೈಡ್ರೇಟ್ ಏನಿದೆಲ್ಲ ಇದು it's healthy carbohydrate. ನಮ್ಮ ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂಥ, ಆರೋಗ್ಯಕ್ಕೆ ಫ್ರೆಂಡ್ಲಿ ಆಗಿರ್ತಕ್ಕಂಥ ಒಂದು ಕಾರ್ಬೋಹೈಡ್ರೇಟ್ ಅಂಶ ಈ ಒಂದು ಹಣ್ಣುಗಳಲ್ಲಿ ಇರ್ತದೆ. ಅದ್ರ ಜೊತೆಗೆ ಫೈಬರ್ ಅಂಶ ಕೂಡ ಯಥೇಚ್ಛವಾಗಿರ್ತದೆ, ವಿಟಮಿನ್ಸ್ ಮಿನರಲ್ಸ್ ಇರ್ತದೆ. ಹಾಗಾಗಿ ಟೋಟಲಿ ಹೇಳ್ಬೇಕು ಅಂತ ಅಂದ್ರೆ ಮಾವಿನ ಹಣ್ಣು ಅಂತಲ್ಲ, ಯಾವುದೇ ಹಣ್ಣನ್ನು ತಗೊಂಡ್ರು ಅದು ದೇಹಕ್ಕೆ ಬೇಕಾಗಿರ್ತಕ್ಕಂಥ ಪ್ರತಿಯೊಂದು ಅಂಶ ಇರೋದ್ರಿಂದ ಡಯಾಬಿಟಿಸ್ ಇದ್ದವರಿಗೆ ಮಾವಿನ ಹಣ್ಣು ಆಕ್ಚುಲಿ ಹೆಲ್ತ್ ಅನ್ನ ಇಂಪ್ರೂವ್ ಮಾಡುತ್ತೆ, ಹೆಲ್ತ್ ಹಾಳು ಮಾಡಲ್ಲ, ಗ್ಲೂಕೋಸ್ ಅನ್ನ ನಿಮ್ಮ ಡಯಾಬಿಟಿಸ್ ಸಕ್ಕರೆ ಅಂಶನ ಜಾಸ್ತಿ ಮಾಡಲ್ಲ, ಬದಲಾಗಿ ನಿಮ್ಮ ಆರೋಗ್ಯವನ್ನ ಕಂಟ್ರೋಲ್ ಕಾಪಾಡತಕ್ಕಂಥ ಒಂದು ಕೆಲಸ ಮಾಡುತ್ತೆ. ನಾವು ರೆಗ್ಯುಲರ್ ಆಗಿ ಉಪಯೋಗಿಸ್ತಕ್ಕಂಥ ಆಹಾರ ಏನಿದೆ, ಅನ್ನ ಮುದ್ದೆ ರೊಟ್ಟಿ ಚಪಾತಿ ಮಿಲೆಟ್ಸ್ ಕಾಳು ಬೇಳೆಗಳಿದ್ದಲ್ಲಿ ಏನಿದೆಲ್ಲ, ಇದ್ರಲ್ಲಿ ಇರ್ತಕ್ಕಂಥದ್ದು ಒಂದು ಸ್ಟಾರ್ಚಿ ಕಾರ್ಬೋಹೈಡ್ರೇಟ್. ಈ ಸ್ಟಾರ್ಚಿ ಕಾರ್ಬೋಹೈಡ್ರೇಟ್ it's unhealthy, ಅಂದ್ರೆ ಅನಾರೋಗ್ಯ ನೀಡ್ತಕ್ಕಂಥ ಒಂದು ಕಾರ್ಬೋಹೈಡ್ರೇಟ್. ಬಟ್ ನಾವೇನ್ ಮಾಡ್ತೀವಿ, ಇದನ್ನೇ ಹೆಚ್ಚಾಗಿ ಉಪಯೋಗಿಸ್ತೀವಿ, ಹಣ್ಣನ್ನ ಕಡಿಮೆ ಪ್ರಮಾಣದಲ್ಲಿ ಉಪಯೋಗಿಸ್ತೀವಿ. ಇಲ್ಲಿ ಸಾಮಾನ್ಯವಾಗಿ ಆಗ್ತಿರ್ತಕ್ಕಂಥದ್ದು ಹಣ್ಣನ್ನ ತಿನ್ಬೇಕೋ ಬೇಡವೋ ಅಂತಕ್ಕಂಥದ್ದು, ಇಲ್ಲ ಹಣ್ಣು ಉಪಯೋಗಿಸ್ಬೇಕು ಅಂತಂದ್ರೆ ಜನ ಯಾವ ರೀತಿ ಉಪಯೋಗಿಸ್ತಾರೆ ಅಂತ ಅಂದ್ರೆ, ಹೊಟ್ಟೆ ತುಂಬಾ ಊಟ ಮಾಡ್ತಕ್ಕಂಥದ್ದು, ಅನ್ನ ಮುದ್ದೆ ರೊಟ್ಟಿ ಚಪಾತಿ ಎಲ್ಲ ಚೆನ್ನಾಗಿ ಹೊಟ್ಟೆ ತುಂಬಾ ಊಟ ಮಾಡಿ, ಊಟ ಮಾಡಿದ ನಂತರ ಈ ಹಣ್ಣುಗಳನ್ನ ತಿನ್ನತಕ್ಕಂಥ ಕೆಲಸ ಮಾಡ್ತಾರೆ. ಅಂದ್ರೆ ಎಕ್ಸ್ಟ್ರಾ ತಿನ್ನೋದು. ಇಲ್ಲಿ ನಿಮ್ಮ ಆರೋಗ್ಯ ಹಾಳು ಮಾಡ್ತಿರ್ತಕ್ಕಂಥದ್ದು ನೀವು ಎಕ್ಸ್ಟ್ರಾ ತಿಂದಿರ್ತಕ್ಕಂಥ ಹಣ್ಣಲ್ಲ, ಹೊಟ್ಟೆ ತುಂಬಾ ತಿಂದಿರ್ತಕ್ಕಂಥ ನಾರ್ಮಲ್ ಫುಡ್. ಹಣ್ಣನ್ನ ಹಾಗಾದ್ರೆ ಬಟ್ ಬ್ಲೇಮ್ ಮಾಡೋದು ಯಾವ್ದನ್ನ, ಹಣ್ಣನ್ನ ಬ್ಲೇಮ್ ಮಾಡ್ತಾರೆ. ನಿಮ್ಮ ಆರೋಗ್ಯ ಹಾಳು ಮಾಡ್ತಿರೋದಲ್ಲಿ ನೀವು ರೆಗ್ಯುಲರ್ ಊಟ ಮಾಡ್ತಿರ್ತಿಲ್ಲ ಅದು, ಬಟ್ ಬ್ಲೇಮ್ ತಗೊಳ್ತಾ ಇರ್ತಕ್ಕಂಥದ್ದು ಹಣ್ಣು. ಸರಿ, ಹಾಗಿದ್ರೆ ಏನ್ ಮಾಡ್ಬೇಕು, ಯಾವ ರೀತಿ ನಾವು ಹಣ್ಣುಗಳನ್ನ, ಅದ್ರಲ್ಲಿ ಈಗ ಮಾವಿನ ಹಣ್ಣನ್ನ ಯಾವ ರೀತಿ ಉಪಯೋಗಿಸ್ಬೇಕು ಅಂತ ನೋಡೋದಾದ್ರೆ, ಈ ನಾರ್ಮಲ್ ಫುಡ್ ಅನ್ನ ತಿನ್ನಬೇಡಿ. ಯಾಕಂದ್ರೆ ಇದು ಕೂಡ ಮೀಲ್ಸ್. ನೋಡಿ, ಅನ್ನ ಮುದ್ದೆ ರೊಟ್ಟಿ ಚಪಾತಿನಲ್ಲಿ ಏನ್ ಸಿಗ್ತಾ ಇದೆಯಲ್ಲ ಅಷ್ಟು ಅಂಶಗಳು ನಿಮಗೆ ಮಾವಿನ ಹಣ್ಣಿನಲ್ಲಿ ಸಿಗ್ತಾ ಇರೋದ್ರಿಂದ ಆಹಾರ, ಬೇರೆ ಆಹಾರ ಏನಿದೆಯಲ್ಲ, ಅನ್ನ, ಮುದ್ದೆ, ರೊಟ್ಟಿ, ಚಪಾತಿ ಕಂಪ್ಲೀಟ್ ಆಗಿ ನಿಮ್ಮ ಮೀಲ್ಸ್ ಅನ್ನ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಿ, ಕಂಪ್ಲೀಟ್ ಆಗಿ ನಿಲ್ಲಿಸ್ಬಿಟ್ಟು ಅದ್ರ ಬದಲಾಗಿ ನೀವು ಹಣ್ಣನ್ನು ತಿನ್ಬೇಕಂದ್ರೆ ಮಾವಿನ ಹಣ್ಣು ಮಾವಿನ ಹಣ್ಣು ಅಂತಕ್ಕಂಥದ್ದು ನಿಮ್ಮ ಆಹಾರವಾಗಿರ್ಬೇಕು. ಆ ಬೇರೆ ಆಹಾರದ ಜೊತೆಗೆ ತಿಂತಕ್ಕಂಥದ್ದಲ್ಲ. ನೀವು ಹೊಟ್ಟೆ ತುಂಬಾ ತಿನ್ನಿ, ಮಾವಿನ ಹಣ್ಣನ್ನು ತಿನ್ನಿ, ಅದ್ರ ಜೊತೆಗೆ ಬೇರೆ ಹಣ್ಣುಗಳನ್ನು ಉಪಯೋಗಿಸಿ, ಬಟ್ ಆದ್ರೆ ಅದ್ರ ಜೊತೆಗೆ ನಾರ್ಮಲ್ ಫುಡ್ ಅನ್ನ ಯೂಸ್ ಮಾಡಬೇಡಿ. ನನ್ನ ಒಂದು ಅಡ್ವೈಸ್ ಏನಂತಂದ್ರೆ, ಸಾಮಾನ್ಯವಾಗಿ ಮಿಸ್ಗೈಡಿಂಗ್ ವಿಡಿಯೋಸೇ ಜಾಸ್ತಿ. ನಾವೊಂದು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರೆ, ಓ ಸ್ವೀಟ್ ಇರುತ್ತೆ ತಿನ್ನಬೇಡಿ ಅಥವಾ ಸ್ವಲ್ಪ ತಿನ್ನಿ, ಹಾಗೆ ಮಿಸ್ಗೈಡಿಂಗ್ ವಿಡಿಯೋಸ್. ಯಾವ್ದು ಹೆಲ್ತ್ ಕೊಡುತ್ತೆ, ಯಾವ್ದು ಹೆಲ್ತ್ ಅನ್ನ ಹಾಳು ಮಾಡುತ್ತೆ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಅದನ್ನ ತಿನ್ಬೇಡಿ, ಇದನ್ನ ತಿನ್ನಿ ಅಂತ ಹೇಳಿ ಮಿಸ್ಗೈಡಿಂಗ್ ವಿಡಿಯೋಸ್ ಜಾಸ್ತಿ ಇರ್ತವೆ. ಅದ್ರ ಬಗ್ಗೆ ಅಷ್ಟಾಗಿ ತಲೆ ಕೆಡ್ಸ್ಕೊಳ್ಬೇಡಿ. ಇದು ವೈಜ್ಞಾನಿಕವಾಗಿ ಕೊಟ್ಟಿರ್ತಕ್ಕಂಥ ಎಕ್ಸ್ಪ್ಲನೇಷನ್. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.